ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಜಗತ್ತಿನಲ್ಲಿ ಅನೇಕ ನಿಗೂಢಗಳನ್ನು ಇಂದಿಗೂ ಕೂಡ ವಿಜ್ಞಾನಿಗಳು ಭೇದಿಸಲಾಗದೆ ಹುದುಗಿ ಹೋಗಿವೆ. ಕೆಲವು ನಿಗೂಢಗಳಿಗೆ ಉತ್ತರ ಸಿಕ್ಕರೆ ಮತ್ತು ಕೆಲವು ನಿಗೂಢಗಳು ಪ್ರಶ್ನೆಯಾಗಿ ಉಳಿದಿವೆ. ಬರ್ಮುಡಾದ ಟ್ರಯಾಂಗಲ್ನಲ್ಲಿ ಹಾರಾಡುವ ವಿಮಾನಗಳು ಯಾರಿಗೂ ತಿಳಿಯದಂತೆ ನಾಪತ್ತೆಯಾಗುತ್ತದೆ ಎಂಬುದು ವಿಶ್ವಕ್ಕೆ ತಿಳಿದಿದೆ. ವಿಮಾನಗಳು ಯಾಕೆ ನಾಪತ್ತೆಯಾಗುತ್ತದೆ ಎಂದು ಎಷ್ಟೋ ವಿಜ್ಞಾನಿಗಳು ಸಂಶೋಧನೆ ನಡೆಸಿದ್ರೂ ಕೂಡ ಇಂದಿಗೂ ಅದು ನಿಗೂಢವಾಗಿ ಉಳಿದಿದೆ. ಅಂತಹದ್ದೇ ಸಾಲಿನಲ್ಲಿ ಸುಮಾರು 100 ವರ್ಷದ ಹಿಂದೆ ನಾಪತ್ತೆಯಾಗಿದ್ದ ರೈಲಿನ ಬಗ್ಗೆ ಇಂದು ತಿಳಿದುಕೊಳ್ಳೋಣ. 1911ರಲ್ಲಿ ಇಟಲಿಯ ರಾಜಧಾನಿಯ ರೋಮ್ ನಿಲ್ದಾಣದಿಂದ ಹೊರಟಿದ್ದ Zanetti ರೈಲೊಂದು ಕಣ್ಮರೆಯಾಗಿತ್ತು. ವಿಚಿತ್ರ ಎಂದರೆ ಇದರಲ್ಲಿ 104 ಪ್ರಯಾಣಿಕರ ಪೈಕಿ ಕೇವಲ ಇಬ್ಬರು ಮಾತ್ರ ಬದುಕಿದ್ದರು ಎಂಬುದು ಅಚ್ಚರಿಯ ವಿಷಯವಾಗಿತ್ತು. 100ಕ್ಕೂ ಹೆಚ್ಚು ವರ್ಷಗಳ ಕಾಲ ಹುಡುಕಿದರೂ ಯಾವುದೇ ಸುಳಿವು ಕೂಡ ಸಿಗಲಿಲ್ಲ. ಆ ರೈಲಿನಿಂದ ಕೆಳಗೆ ಬಿದ್ದ ಇಬ್ಬರ ಹೇಳಿಕೆಯ ಆಧಾರದ ಮೇಲೆ ವಿಜ್ಞಾನಿಗಳು ಅದೆಷ್ಟೇ ತನಿಖೆ ನಡೆಸಿದರೂ ಸಹ ಆ ನಿಗೂಢತೆಯನ್ನು ಭೇದಿಸಲಾಗಲಿಲ್ಲ. ಉಳಿದ ಇಬ್ಬರು ಪ್ರಯಾಣಿಕರಲ್ಲಿ ಒಬ್ಬ ಪ್ರಯಾಣಿಕನು ತಾವಿದ್ದ ರೈಲು ಸುರಂಗದ ಮೂಲಕ ಮುಂದಿನ ನಿಲ್ದಾಣ ತಲುಪಬೇಕಿತ್ತು. ಆದರೆ ಸುರಂಗ ಪ್ರವೇಶ ಮಾಡುತ್ತಿದ್ದಂತೆ ಕಣ್ಮರೆಯಾಗಿ ಹೋಯಿತು ಎಂದಿದ್ದಾರೆ. ಸುರಂಗದ ಪ್ರವೇಶಕ್ಕೆ ಸ್ವಲ್ಪ ಸಮಯದ ಮೊದಲು ನಾನು ವಿಚಿತ್ರವಾದ ಶಬ್ದವನ್ನು ಕೇಳಿದೆ. ಅದರೊಳಗೆ ವಿಚಿತ್ರವಾದ ಬಿಳಿ ಮಂಜು ಏರಿತ್ತು. ಅದು ರೈಲಿನ ಸುತ್ತಲೂ ಗಾಳಿಯಂತೆ ಕಾಣುತ್ತಿತ್ತು ಎಂದು ಮತ್ತೊಬ್ಬ ಪ್ರಯಾಣಿಕ ಹೇಳಿದ್ದಾರೆ. ರೈಲಿನ ಬಗ್ಗೆ ಅನೇಕ ಊಹಾಪೋಹಗಳು ಹರಡುತ್ತಲೇ ಇದ್ದವು. ರೈಲು 71 ವರ್ಷಗಳ ಹಿಂದೆ ಇತ್ತು ಎಂದು ಕೆಲವರು ಹೇಳಿದರೆ, 1840ರಲ್ಲಿ ಮೆಕ್ಸಿಕೋವನ್ನು ತಲುಪಿತ್ತು ಎಂದು ಕೆಲವು ವರದಿಗಳು ಹೇಳುತ್ತೆ. ಇದಕ್ಕಾಗಿ ಈ ರೈಲನ್ನು ಎಲ್ಲರೂ ಕೂಡ ಪ್ರೇತ ರೈಲು ಎಂದು ಕರೆದಿದ್ದಾರೆ. ಕಾಣೆಯಾಗಿದ್ದ 104 ಜನರನ್ನು ಕೂಡ ರಹಸ್ಯವಾಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅವರೆಲ್ಲರೂ ಕೂಡ ಹುಚ್ಚರಾಗಿದ್ದಾರೆ ಎಂದು ಕೆಲವು ಮೂಲಗಳು ತಿಳಿಸುತ್ತೆ. ರೈಲು ಕಣ್ಮರೆಯಾಗಿ ಬೇರೊಂದು ಲೋಕ ತಲುಪಿದೆ ಎಂದು ಮತ್ತೆ ಕೆಲವರು ಹೇಳ್ತಾರೆ. ನಾಪತ್ತೆಯಾಗಿರುವ ರೈಲಿನ ಬಗ್ಗೆ ಇಂದಿಗೂ ವಿಜ್ಞಾನಿಗಳಿಗೆ ಯಾವುದೇ ಸುಳಿವು ಸಿಕ್ಕಿಲ್ಲ. ಅದಾದ ಕೆಲವು ವರ್ಷಗಳ ನಂತರವೇ ಈ ರೈಲುಗಳ ಭಾಗವು ರಷ್ಯಾ, ಜರ್ಮನ್, ಉಕ್ರೇನ್ಗಳಲ್ಲಿ ಸಿಕ್ಕಿದೆ ಎಂದು ಹೇಳ್ತಾರೆ. ಆದರೆ ಯಾವುದೇ ನಿರ್ದಿಷ್ಟ ಪುರಾವೆಗಳಿಲ್ಲ. ಈ ಘಟನೆಯ ಬಳಿಕ ಈ ಸುರಂಗವನ್ನು ಸಂಪೂರ್ಣವಾಗಿ ಮುಚ್ಚಲಾಗುತ್ತೆ. ಇಂದಿಗೂ ಆ ರೈಲನ್ನು ಅಲೌಕಿಕ ಮತ್ತು ಅಗೋಚರ ಶಕ್ತಿಯಿಂದ ಸೆರೆ ಹಿಡಿಯಲ್ಪಟ್ಟಿದೆ ಎಂದು ಹೇಳಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.